ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರು.
ಪ್ರಾಣಿಗೂ ಮನುಷ್ಯರಿಗೂ ಅನ್ನವಿಲ್ಲ, ಆಹಾರವಿಲ್ಲ. ದುಡಿಮೆಯೇ ದೇವರು, ಭೂಮಿ ತಾಯಿಯ ಪ್ರೀತಿಯ ಮಗನು, ಸಮಯವನ್ನು ಲೆಕ್ಕಿಸದೆ ಕಾಯಕದಲ್ಲಿ ಮುಳುಗಿರುವವನು, ನಿಷ್ಠಾವಂತ ಕಾಯಕ ರೈತ. ಇಂಥ ರೈತರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃದಯ
ಯಾರು ಬರಲ್ಲ ನೋಡ್ರಿ.
ಮಾನ್ಯ ಶಾಸಕರಿಗೆ ತುಂಬ ಹೃದಯದ ತುಂಬ ಹೃದಯದ ಧನ್ಯವಾದಗಳು. ಮಧ್ಯಾಹ್ನದ ಶುಭಾಶಯಗಳು. ಈಗ ತಾನೇ ಮಾನ್ಯ ಶಾಸಕರಾದಂತಹ ದೇವೇಂದ್ರಪ್ಪ ಅಣ್ಣನವರು ಎತ್ತಿನ ಬಂಡಿಯಲ್ಲಿ ಗುರುಸಿದ್ದಾಪುರ ರೈತರ ಹಾಗೆಯೇ.
ನೀವು ಹೋಗ್ರಿ ಮೇಡಮ್ರೆ, ನೀವು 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 ಹೋಗ್ರಿ ಮೇಡಮ್.
ತಾವೆಲ್ಲರೂ ಆಸನದಲ್ಲಿ ಆಸೀನರಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ರೈತ ಬಾಂಧವರಲ್ಲಿ ಕೋರಿಕೊಳ್ಳುತ್ತೇನೆ. ತಮಗಾಗಿ ಆಸನಗಳ ಸಿದ್ಧತೆ ಇದೆ. ದಯವಿಟ್ಟು ಎಲ್ಲರೂ ಆಸನದಲ್ಲಿ ಆಸೀನರಾಗಬೇಕಾಗಿ ವಿನಂತಿ. ಸಕಲ ಜೀವರಾಶಿಗಳಿಗೆ ನೀರು ಅತ್ಯಮೂಲ್ಯ. ನೀರಿಲ್ಲದಿದ್ದರೆ ಮನುಷ್ಯ ಬದುಕಲು ಸಾಧ್ಯವೇ ಇಲ್ಲ. ಮನುಷ್ಯ ಬದುಕಲು ಆಹಾರ, ನೀರು, ಗಾಳಿ ಬಹಳ ಅತಿ ಮುಖ್ಯ. ಅದರಲ್ಲಿ ನೀರು ಬಹಳ ಅತ್ಯವಶ್ಯಕವಾಗಿದೆ. ಈ ಒಂದು ಜಲ ಜೀವನ್ ಮಿಷನ್ ಅನ್ನ ಉದ್ಘಾ ಶ್ರೀ ಚೌಧರಿ ಚರಣ್ ಸಿಂಗ್ ರವರ ಹುಟ್ಟುಹಬ್ಬದ ಅಂಗವಾಗಿ ಇಪ್ಪತ್ನಾಲ್ಕನೇ ರೈತರ ದಿನಾಚರಣೆಯನ್ನು ಇಂದು ಗುರುಸಿದ್ದಾಪುರ ಗ್ರಾಮದಲ್ಲಿ ಅದ್ಧೂರಿಯಿಂದ ಆಚರಿಸಲಾಗುತ್ತಿದೆ. ಮಾನ್ಯ ಶಾಸಕರು ಬಂದ ತಕ್ಷಣವೇ ಚೌಧರಿ ಚರಣ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ನವಧಾನ್ಯದ ರಾಶಿಯನ್ನ.
ಜೈ ಜವಾನ್ ಜೈ ಕಿಸಾನ್. ಈ ಮಾತಿನ ಅರ್ಥ ಒಬ್ಬ ರೈತ ಮುಖಂಡರು ಜ್ಞಾಪಕ ಮಾಡಿದರು. ಯಾವ ದೇಶ ಅನ್ನ ಇಲ್ದಲೆ ಆ ದೇಶದ ವ್ಯಕ್ತಿ ಸಾಯಬಾರ್ದು, ಹಸಿವಿನಿಂದ ಬಳಲಬಾರ್ದು, ಅವನ ಹೊಟ್ಟೆ ತುಂಬಬೇಕು ಅಂತ ಹೇಳಿದ್ರೆ ರೈತ ಅದಕ್ಕೆ ಕಾರಣ. ಅಂತ ರೈತನಿಗೆ ಜಯವಾಗ್ಲಿ. ನಾವೆಲ್ಲ ತುಂಬಾ ಸಂತೋಷದಿಂದ, ನೆಮ್ಮದಿಯಿಂದ, ನಿಶ್ಚಿಂದ ಇರಬೇಕಾದ್ರೆ ಗಡಿ ಕಾಯಂತ ಯೋಧನು ಸಹ ಅಷ್ಟೇ ಮುಖ್ಯವಾಗಿರ್ತದೆ. ಹಾಗಾಗಿ ಆ ಯೋಧನಿಗೂ ಜಯವಾಗ್ಲಿ. ಇದೇ ಜೈ ಜವಾನ್ ಜೈ ಕಿಸಾನ್ ಅನ್ನಂತ ಮಾತು. ಅಂತ ಜವಾನನಿಗೂ ಕಿಸಾನನಿಗೂ ಜಯವಾಗ್ಲಿ ಅಂತ ಹೇಳಿ ಈಗ ಹೇಳಕ್ ಬಯಸಿ, ಏನು ವೇದಿಕೆಯಲ್ಲಿ ಮಾತನಾಗಿರ್ತಕ್ಕಂಥ ಚರಣ್ ಸಿಂಗ್ ಅವರ ಜನ್ಮ ದಿನಾಚರಣೆಯನ್ನ ರೈತ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಅನ್ನಂಥದ್ದು ನಮಗೆ ನಿಮಗೆಲ್ಲರಿಗೆ ತಿಳಿದಂತ ವಿಷಯ. ಆ ಸವಿನೆನಪಿಗೋಸ್ಕರ ಡಿಸೆಂಬರ್ ಇಪ್ಪತ್ಮೂರು ಪ್ರತಿ ವರ್ಷ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ನಾವು ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಹಳ ಸಂತೋಷ. ಹಾಗಾಗಿ ಈ ದಿನ ಇಂಥ ಒಂದು ಕಾರ್ಯಕ್ರಮವನ್ನ ಗುರುಸಿದ್ದಾಪುರದಲ್ಲಿ ಹಮ್ಮಿಕೋಬೇಕು. ಆ ಸಲುವಾಗಿ ನಿನ್ನೆಯಿಂದಲೇ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಇಲಾಖೆಯವರು ಮತ್ತು ಗ್ರಾಮಸ್ಥರು, ರೈತ ಸಂಘಟನೆಗಳು ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನೆರವೇರಿಸಿದರೆ, ನಾವು ಬರೋದ್ರಲ್ಲಿ ತಡವಾಗಿದೆ, ಆ ಕಾರಣಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆ ತಯಾರಾಗಿ ಅನೇಕ ಕಾರ್ಯಕ್ರಮಗಳಿದ್ವು. ಅದರ ಮೊದಲನೇದಾಗಿ ತಡವಾಗಿದ್ದಕ್ಕೆ ನಾನು ಕ್ಷಮೆಯನ್ನು ಕೇಳಿ, ಆದರೂ ಈ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ತಾವೆಲ್ಲ ವಿಜೃಂಭಣೆಯಿಂದ ನಮ್ಮನ್ನ ಸ್ವಾಗತಿಸಿ ಒಂದು ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿದಕ್ಕೆ ಎಲ್ಲದಕ್ಕಿಂತ ಮೊಟ್ಟ ಮೊದಲ ಬಾರಿಗೆ ಶಾಲಾ ಪುಟಾಣಿ ಮಕ್ಕಳಿಗೆ ನಾನು ಅಭಿನಂದನೆಯನ್ನು ಹೇಳಕ್ ಬಯಸ್ತಾ ಇದ್ದೀನಿ. ಅವರನ್ನ ಶಿಸ್ತಿನ ಸಿಪಾಯಿಗಳಾಗಿ ಅವರನ್ನ ತಯಾರಿ ಮಾಡಿದಂತ ಶಿಕ್ಷಕ ವೃಂದಕ್ಕೆ ನಾನು ಅಭಿನಂದನೆ ಹೇಳಕ್ ಬಯಸ್ತಾ ಇದ್ದೀನಿ. ಪೂರ್ಣ ಕುಂಭ ಮೇಳದೊಂದಿಗೆ ನಮ್ಮನ್ನ ಬರಮಾಡಿಕೊಂಡು ರೈತ ತನ್ನ ಜೀವನಾಡಿಯಾಗಿರ್ತಕ್ಕಂಥ ಗಾಡಿಯಲ್ಲಿ ನಮ್ಮನ್ನ ಕರ್ಕೊಂಡು ಬಂದು ಎಲ್ಲ ಜನಪದ ಒಂದು ಏನು ಸೊಗಡಿನ ಮುಖಾಂತರ ಮೆರವಣಿಗೆ ಮಾಡಿ ಈ ಒಂದು ವೇದಿಕೆ ಮುಂಭಾಗದಲ್ಲಿ ಇವತ್ತು ರಾಶಿ ಪೂಜೆ, ಇನ್ನೇನು ಕಾರ್ತೀಕ್ ಮಾಸ ಮುಕ್ತಾಯ ಆಗಿ ಸಂಕ್ರಾಂತಿ ಸಂಕ್ರಮಣ ಇನ್ನು ಕೆಲವೇ ದಿನಗಳಲ್ಲಿ ಬರಲಿದೆ. ಸಂಕ್ರಾಂತಿ ಹಬ್ಬ ಅಂತನೂ ಕರಿತೀವಿ, ಸುಗ್ಗಿ ಹಬ್ಬ ಅಂತನೂ ಕರಿತೀವಿ. ಕಣವನ್ನ ತುಳಿಸುವಂಥದ್ದು, ಕಣವನ್ನ ಒಕ್ಕುವಂಥದ್ದು ಒಂದು ವರ್ಷಗಳ ಕಾಲ ಮುಂಗಾರಿ ಹಿಂಗಾರಿನಲ್ಲಿ ಬೆಳೆದಂಥದನ್ನ ನಾವು ಕಣಕ್ಕೆ ತಂದು ರೈತ ಹಸನು ಮಾಡಿ ತನ್ನ ಕಣಜವನ್ನ ತುಂಬಿಕೊಳ್ಳುವಂಥದ್ದು.
ಇಂಥ ರೈತ ಏನು ವ್ಯವಸಾಯವನ್ನ ಅವಲಂಬಿಸಿದನೋ ಅವನ ಮುಖ್ಯ ಕಸುಬು ವ್ಯವಸಾಯ. ವ್ಯವಸಾಯದಿಂದ ಉತ್ಪನ್ನ ಮಾಡಿದಂತ ದವಸ ಧಾನ್ಯಗಳನ್ನ ವರ್ಷುದ್ದಕ್ಕೂ ಸಂಗ್ರಹಿಸಿದಂಥದ್ದು, ವಾಣಿಜ್ಯ ಬೆಳೆಗಳನ್ನ ಮಾರ್ಕೆಟಿಗೆ ಕೊಟ್ಟು ಮಾರಂಥದ್ದು ನಾವು ಚಿಕ್ಕೊಂದಿನಿಂದ ಇಂದಿನ ತಲೆಮಾರಿನಿಂದ ಇಂದಿನ ತಲೆಮಾರಿನಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ.